ರಾವಣಾಸುರ ರಚಿಸಿದ ಶಿವ ತಾಂಡವ ಸ್ತೋತ್ರವನ್ನು ಕಲಿತಾ ಇದ್ದೀವಿ. ಈಗಾಗಲೇ ನಾವು ಎಂಟು ಶ್ಲೋಕಗಳನ್ನು ಕಲ್ತಿದ್ದೀವಿ. ಈಗ ಮುಂದಿನ ಶ್ಲೋಕವನ್ನು ಕಲಿಯೋಣ. ಪ್ರಫುಲ್ಲ ನೀಲ ಪಂಕಜ ಪ್ರಫುಲ್ಲ ನೀಲ ಪಂಕಜ ಪ್ರಪಂಚಕಾಲಿಮ ಪ್ರಭಾ ಪ್ರಪಂಚಕಾಲಿಮ ಪ್ರಭಾ ವಲಂಬಿ ಕಂಠಕಂದಲಿ ವಲಂಬಿ ಕಂಠಕಂದಲಿ ರುಚಿ ಪ್ರಬದ್ಧ ಕಂದರಂ. ಈ ಹಿಂದೆ ಕಲ್ತಿದ್ದು ಫಾಸ್ಟಲ್ಲಿರುತ್ತೆ. ಫಾಸ್ಟ್ ಹೇಳ್ತಾ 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 ಒಂದು ಎರಡೆರಡು ಫಾಸ್ಟು ಒಂದೇ ರಾಗ ಬರುತ್ತೆ, ಥರ್ಡ್ ಒನ್ ಚೇಂಜ್ ಆಗುತ್ತೆ, ಮತ್ತು ಇನ್ನೂ ಎರಡು ಸೇಮ್ ಬರುತ್ತೆ. ಇದು ಮತ್ತೆ ಸ್ಲೋ ಇದೆ, ಸ್ಲೋನಲ್ಲಿ ಬರುತ್ತೆ, ನೆಕ್ಸ್ಟುದು ಮತ್ತೆ ಫಾಸ್ಟಲ್ಲಿ ಹೋಗುತ್ತೆ. ಪ್ರಫುಲ್ಲ ನೀಲ ಪಂಕಜ ಪ್ರಪಂಚಕಾಲಿಮ ಪ್ರಭಾ ವಲಂಬಿ ಕಂಠಕಂದಲಿ ರುಚಿ ಪ್ರಬದ್ಧ ಕಂಧರಂ ಸ್ಮರಚಿದಂ ಪುರಚಿದಂ ಸ್ಮರಚಿದಂ ಪುರಚಿದಂ ಭವಚಿದಂ ಮಕಚಿದಂ ಭವಚಿದಂ ಮಕಚಿದಂ ಗಜಚಿದಾಂತಕಚಿದಂ ಗಜಚಿದಾಂತಕಚಿದಂ ತಮಂತಕಚಿದಂ ಭಜೇ. ಇನ್ನೊಂದ್ಸಲ ಅಭ್ಯಾಸ ಮಾಡೋಣ. ಪ್ರಫುಲ್ಲ ನೀಲ ಪಂಕಜ ಪ್ರಪಂಚಕಾಲಿಮ ಪ್ರಭಾ ವಲಂಬಿ ಕಂಠಕಂದಲಿ ರುಚಿ ಪ್ರಬದ್ಧ ಕಂದರಂ ಸ್ಮರಚಿದಂ ಪುರಚಿದಂ ಭವಚಿದಂ ಮಕಚಿದಂ ಗಜಚಿದಾಂತಕಚಿದಂ ತಮಂತಕಚಿದಂ ಭಜೇ.
ಈಗ ಇದರ ಅರ್ಥವನ್ನ ತಿಳಿಯುತ್ತಾ ಹೋಗೋಣಂತೆ. ಇಲ್ಲಿ ಒಂದು ತ್ರಿಪುರ ಅಂತ ಮೂರು ನಗರಗಳನ್ನು ಹೇಳಲಾಗತ್ತೆ. ಸಂಪೂರ್ಣವಾಗಿ ಅರಳಿದ ನೀಲ ಕಮಲದ ಹೂವುಗಳು, ಅಂದರೆ ಒಂದು ದೇವಾಲಯಕ್ಕೆ ಬಳಸುವಂಥ ಹೂವುಗಳು ಅಂತ ಹೇಳಲಾಗತ್ತೆ. ಈ ರೀತಿ ಬ್ರಹ್ಮಾಂಡ ಕಪ್ಪು ಬಣ್ಣದಂತೆ ಕಾಣುವ ಮನ್ಮಥನನ್ನ, ಅಂದರೆ ಪ್ರೀತಿಯ ದೇವರು ಅಂತ ಹೇಳುವ ಈ ರೀತಿ ಮೂರು ನಗರಗಳನ್ನು ಒಂದು ನಾಶಪಡಿಸಿದ ಕೊರಳು ಅಂತ ಹೇಳಲಾಗತ್ತೆ. ಅಂದರೆ ಯಾಕೆ ಈ ತ್ರಿಪುರಗಳನ್ನು ನಾಶಪಡಿಸಿದವನು ಅಂತ ಹೇಳ್ತಾರೆ ಅಂದರೆ, ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡೋದು ಹೇಗೆ ಶಿವನಿಗೆ ಸಾಧ್ಯನೋ ಹಾಗೆ ಲಯ ಮಾಡೋದು ಕೂಡ ಶಿವನೇ ಆಗಿರ್ತಾನೆ. ಸೃಷ್ಟಿ ಸ್ಥಿತಿ ಲಯ, ಸೃಷ್ಟಿ ಮಾಡೋದು ಬ್ರಹ್ಮ, ಲಯ ಸೃಷ್ಟಿ ಸ್ಥಿತಿ ಅಂದರೆ ಇರೋದನ್ನ ಸ್ಥಿತಿ ನೋಡ್ಕೊಳ್ಳೋದು ವಿಷ್ಣು, ಹಾಗೆಯೇ ಲಯ ಮಾಡೋದು ಮಾತ್ರ ಶಿವನ ಕೈಯಲ್ಲಿ ಮಾತ್ರ ಸಾಧ್ಯ. ಈ ರೀತಿ ಸಾಧ್ಯ ಪಡಿಸಿದಂಥ ಭಗವಾನ್ ಶಿವನಿಗೆ ನಮಸ್ಕಾರಗಳು ಅಂತ ಇಲ್ಲಿ ಹೇಳಲಾಗುತ್ತೆ. ಅಂದರೆ ಒಂದು ಈ ಕಪ್ಪು ಹೊಳಪು ಅನ್ನೋದೇನು ತೋರಿಸುತ್ತೆ, ಶಿವ ಕುಲು ಕುಡಿದ್ನಲ್ಲ ಹಾಲಾಹಲ ವಿಷ, ಅದನ್ನು ಉಲ್ಲೇಖಿಸತ್ತೆ. ಸಮುದ್ರ ಮಂಥನದ ಸಮಯದಲ್ಲಿ ವಿಷ ಬಂತು, ಅದನ್ನ ಶಿವ ಕುಡ್ದ, ಅದನ್ನ ಆದ್ರಿಂದಾನೇ ಪಾರ್ವತಿ ಒಳಗಡೆ ಹೋಗ್ಬಾರ್ದು ಅಂತ ಗಂಟಲನ್ನ ತಡೆದಾಗ ಗಂಟ್ಲಲ್ಲಿ ಅಲ್ಲೇ ವಿಷ ನಿಂತ್ಕೊಂಡ್ಬಿಡ್ತು. ಆಗಲೇ ನೀಲಕಂಠ ಅಂತ ಅವನ ಹೆಸರು ಬಂತು ಅಂತ ಹೇಳಲಾಗುತ್ತೆ. ಈ ರೀತಿ ಒಂದು ಶಿವ ತಾಂಡವ ನೃತ್ಯ ಮಾಡೋದು ಲಯಕ್ಕೂ ಮಾಡ್ತಾನೆ, ಸೃಷ್ಟಿಗೂ ಮಾಡ್ತಾನೆ, ಎರಡಕ್ಕೂ ತಾಂಡವ ನೃತ್ಯವನ್ನ ಮಾಡೇ ಮಾಡ್ತಾನೆ ಅಂತ ಈ ಶಿವ ತಾಂಡವ ಸ್ತೋತ್ರ ಅಲ್ವಾ, ತಾಂಡವದ ಬಗ್ಗೆನೇ ಎಲ್ಲವನ್ನ ಹೇಳ್ತಾ ಹೋಗ್ತಾನೆ. ಮತ್ತೆ ಇಲ್ಲಿ ತ್ರಿಪುರ ಅಂದ್ರೆ ತ್ರಿಪುರಾಸುರನನ್ನ ನಾಶ ಮಾಡಿದವನು ಶಿವ. ಈ ರೀತಿಯ ತ್ರಿಪುರಾಸುರನನ್ನ ನಾಶ ಮಾಡಿದಂಥವನ್ನ ಆರಾಧಿಸ್ತೀನಿ ಅಂತ ಕೂಡ ಹೇಳ್ತಾನೆ. ಮತ್ತೆ ತ್ಯಾಗವನ್ನ ನಾಶ ಮಾಡುವವನನ್ನ ಆರಾಧಿಸ್ತೀನಿ ಅಂತ ಹೇಳ್ತಾನೆ. ಅಂದ್ರೆ ದಕ್ಷ ಪ್ರಜಾಪತಿಯ ಯಜ್ಞದ ಸಮಯದಲ್ಲಿ ಒಂದು ಪತ್ನಿಯನ್ನೇ ಕಳ್ಕೊಂಬಿಟ್ಟ, ತ್ಯಾಗ ಮಾಡಿದ ಶಿವ ಅಂತ ತ್ಯಾಗವನ್ನ ಆ, ನಾಶ ಮಾಡುವವನನ್ನು ಕೂಡ ಆರಾಧಿಸ್ತೀನಿ ಅಂತ ಹೇಳ್ತಾನೆ. ಇಲ್ಲಿ ಅಂಧಕಾಸುರ ಅಂತ ರಾಕ್ಷಸ ಇದ್ನಲ್ಲ, ಅವನನ್ನ ನಾಶ ಮಾಡಿದವನನ್ನ ಪೂಜಿಸ್ತೀನಿ, ಮತ್ತೆ ಯಮನನ್ನ ನಿಗ್ರಹಿಸಿದವನನ್ನ ಕೂಡ ಪೂಜಿಸ್ತೀನಿ ಅಂತ ಶಿವ ಮಾಡಿದ ಎಲ್ಲವನ್ನ ಹೇಳ್ತಾ ಹೇಳ್ತಾ ಇಂಥ ಶಿವನನ್ನ, ಇಂತಹ ನನ್ನ ಶಿವನನ್ನ ಆರಾಧಿಸ್ತೀನಿ ಅಂತ ಇಲ್ಲಿ ಪದೇ ಪದೇ ಹೇಳ್ತಾ ಇದ್ದಾನೆ.